Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ತುಂಬಾ ಕಪ್ಪುಗೆ ಕರೆ ಕಟ್ಟಿರ್ತಕ್ಕಂಥ ಒಂದು ಪಾತ್ರೆನ ಯಾವ ಥರ ನೀವು ಸುಲಭವಾಗಿ ತೊಳಿಬೋದು ನೋಡಿ. ಏನು ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆನೇ ಇರೋದಿಲ್ಲ, ತುಂಬಾ ಸುಲಭವಾಗಿ ನೀವು ತೊಳಿಬೋದು. ಅದೇ ಥರ ಅದ್ರ ಜೊತೆಯಲ್ಲಿ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ ಫ್ರೆಂಡ್ಸ್. ಅದರಲ್ಲಿ ಮೊದಲನೇದಾಗಿ ಒಂದು ಟಿಪ್ಸ್ನ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬಂದು ನೋಡಿ, ಗ್ಲಾಸು ಒಂದರೊಳಗೆ ಒಂದು ಸಿಕ್ಕಾಕೊಂಡ್ಬಿಟ್ಟಿರುತ್ತಲ್ಲ, ಅದನ್ನ ಯಾವ ಥರ ನೀವು ಸುಲಭವಾಗಿ ತೆಗಿಬೋದು ಅಂತ ನೋಡಿ. ಅದು ಒಂದೊಂದು ಸಲ ತುಂಬಾ ಕಚ್ಕೊಂಡ್ಬಿಟ್ಟಿರುತ್ತೆ, ಅದನ್ನು ಸುಲಭವಾಗಿ ತೆಗಿಬೋದು. ಅದಕ್ಕೆ ನಾವು ಏನು ಮಾಡಬೇಕಂದ್ರೆ, ಕೊಬ್ಬರಿ ಎಣ್ಣೆ ಇರುತ್ತಲ್ವ ಫ್ರೆಂಡ್ಸ್ ಪ್ರತಿಯೊಬ್ಬರ ಮನೆಯಲ್ಲಿ, ಆ ಕೊಬ್ಬರಿ ಎಣ್ಣೆ ತಗೊಂಡು ನೀವು ಸೈಡ್ಸಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕ್ತಾ ಬರಬೇಕು. ನೋಡಿ, ಟೈಟಾಗಿ ಕಚ್ಕೊಂಡ್ಬಿಟ್ಟಿದೆ. ಈ ಥರ ಒಂದು ಗ್ಲಾಸ್ನ ಸುಲಭವಾಗಿ ತೆಗಿಬೋದು. ನೋಡಿ, ಈ ಥರ ಸ್ವಲ್ಪ ಎಣ್ಣೆನ ಡ್ರಾಪ್ ಡ್ರಾಪ್ ಆಗಿ ಸುತ್ತಲೂ ನೀವೇನು ಮಾಡಬೇಕಂದ್ರೆ ಎಲ್ಲ ಕಡೆ ಒಂದೊಂದು ಡ್ರಾಪ್ನ ಹಾಕ್ಕೊಬೇಕು. ಜಾಸ್ತಿ ಹಾಕೋ ಅವಶ್ಯಕತೆ ಏನಿಲ್ಲ, ಸ್ವಲ್ಪ ಸ್ವಲ್ಪ ಒಂದೊಂದು ಡ್ರಾಪ್ ಥರ ನೀವೆಲ್ಲ ಕಡೆ ಡ್ರಾಪ್ನ ಹಾಕ್ಕೊಬೇಕು, ಒಳಗಡೆ ಹೋಗೋ ಥರ ಎಣ್ಣೆ. ಆ ಥರ ಒಳಗಡೆ ಹೋಗಿ ಸ್ವಲ್ಪ ಒಳಗಡೆ ಹಾಕಿದ್ದಾದಮೇಲೆ ಅದನ್ನು ರೊಟೇಟ್ ಮಾಡಿ ತಿರುಗಿಸ್ತಾ ತಿರುಗಿಸ್ತಾ ಅದನ್ನು ತೆಗಿಬೇಕಾಗತ್ತೆ. ತುಂಬಾ ಸುಲಭವಾಗಿ ಬಂದ್ಬಿಡುತ್ತೆ. ನೀವು ಒಂದ್ಸಲ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ನೋಡಿ, ಒಂದೇ ಸಲ ಎಳಿಲಿಲ್ಲ ಅಂದ್ರೂ ನೀವು ಈ ಥರ ಸ್ವಲ್ಪ ಟರ್ನ್ ಮಾಡಿ ಟರ್ನ್ ಮಾಡಿ ರೊಟೇಟ್ ಮಾಡಿ ಅದನ್ನ ಸ್ವಲ್ಪ ತಿರುಗಿಸ್ತಾ ತಿರುಗಿಸ್ತಾ ನೀವೇನಾದರೂ ತೆಗ್ದಿದ್ದೀರ ಅಂದರೆ ತುಂಬಾ ಎಷ್ಟೇ ನೀವು ತುಂಬಾ ಸುಲಭವಾಗಿ ಅದನ್ನು ತೆಗೆದುಬಿಡ್ಬೋದು. ನೀವೇ ನೋಡಿ, ಈ ಥರ ನೀವು ಮಾಡೋದ್ರಿಂದ ತುಂಬ ಸುಲಭವಾಗಿ ತೆಗಿಬೋದು ಫ್ರೆಂಡ್ಸ್. ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ಇದು ಬಂದು ನಾವು ಹಳೆಯ ದಿಂಬ್ ಕವರ್ನ ಏನು ಮಾಡ್ತೀವಿ, ಹಿಂದೆ ಹಾಕ್ಬಿಡ್ತೀವಿ. ಇದನ್ನು ಹಿಂದೆ ಹಾಕ್ತೀರಾ, ಇದನ್ನು ಯಾವ ಥರ ನೀವು ಬಳಸ್ಬೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಒಂದು ಚೀಲ ಪ್ರತಿಯೊಬ್ಬರ ಮನೇಲಿ ಇದ್ದೇ ಇರುತ್ತೆ. ಇದನ್ನು ಏನು ಮಾಡಬೇಕಂದ್ರೆ ಕವರ್ ಒಳಗಡೆ ನೀವು ಇದನ್ನು ಸೇರಿಸ್ಕೊಬೇಕಾಗತ್ತೆ. ನೀವು ಈ ಥರ ಸೇರಿಸೋದ್ರಿಂದ ನಿಮ್ಗೆ ಏನು ಉಪಯೋಗ ಆಗುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇದು ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ನೋಡಿ, ಇದ್ರೊಳಗೆ ಸೇರಿಸಿದ್ದಾಯಿತು. ಈಗ ಪೂರ್ತಿ ಒಳಗಡೆವರೆಗೂ ಸೇರಿಸ್ಕೊಂಬಿಡಿ ನೀವು. ಸೇರಿಸಿದ್ದಾದಮೇಲೆ ನೀವೇ ನೋಡ್ಬೋದು ಇದನ್ನು ಯಾವ ಥರ ಬಳಸ್ಬೋದು ಅಂತ. ನೋಡಿ ಫ್ರೆಂಡ್ಸ್, ಈ ಥರ ಸೇರಿಸ್ಕೊಂಬಿಟ್ಟು ನೋಡಿ, ನಾವು ಪಾತ್ರೆ ಎಲ್ಲ ಉಜ್ಜುತ್ತೀವಿ. ಉಜ್ಜಿದಾದ್ಮೇಲೆ ನಾವು ಹಾಗೆ ಇಡೋದ್ರಿಂದ ಕೆಳಗಡೆ ಎಲ್ಲ ನೀರು ಸೋರ್ಬಿಟ್ಟು ಅಲ್ಲೆಲ್ಲ ಕರೆ ಕಟ್ಬಿಡುತ್ತೆ. ಈ ಥರ ನೀವೇನಾದರೂ ಒಂದು ದಿಂಬ್ ಕವರ್ ಅಂದರೆ ಇದು ಹಳೆ ದಿಂಬ್ ಕವರನ್ನು ನೀವು ಬಳಸ್ಬಿಟ್ಟು ನೀವು ಇದ್ರ ಮೇಲೆ ಇಡೋದ್ರಿಂದ ಕೆಳಗಡೆ ತೇವ ಕೂಡ ಆಗೋದಿಲ್ಲ. ಮತ್ತು ನೋಡಿ, ನೀವೇ ನೋಡ್ಬೋದು, ಕೆಳಗಡೆ ಒಂಚೂರು ತೇವ ಆಗೋದಿಲ್ಲ, ಅದು ಒಳಗಡೆ ನಾವು ಚೀಲ ಇಟ್ಟಿರೋದ್ರಿಂದ. ನೋಡಿ ಫ್ರೆಂಡ್ಸ್, ಪೂರ್ತಿ ತೇವಾಂಶ ಇದ್ರ ಮೇಲೇ ಇರುತ್ತೆ. ಒಣಗಿದ್ದಾದ್ಮೇಲೆ ನೀವು ಪಾತ್ರೆನ ಜೋಡಿಸ್ಕೊಬೋದು. ಒಂದ್ಸಲ ಟ್ರೈ ಮಾಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ಕರ್ಟನ್ನ ನಾವು ಈ ಥರ ಹಾಕ್ಕೊತೀವಿ. ಒಂದೊಂದ್ಸಲ ಚಿಕ್ಕ ಚಿಕ್ಕ ಕರ್ಟನ್ ಬಂದ್ಬಿಟ್ಟಿರುತ್ತೆ, ಅದರ ಅಗಲ ಸಾಕಾಗ್ತಿರಲ್ಲ. ಸಾಕಾಗದೇ ಇದ್ದಾಗ ನೋಡಿ ಫ್ರೆಂಡ್ಸ್, ನಾವು ಎರಡು ಕರ್ಟನ್ನ ಜಾಯಿನ್ ಮಾಡಿ ಗೊತ್ತಾಗದೇ ಇರೋ ಹಾಗೆ ನಾವು ಇದನ್ನು ಹಾಕ್ಬೋದು. ನೋಡಿ, ಆ ಕಡೆ ಒಂದು ಬಿಟ್ಬಿಟ್ಟಿದ್ದೀನಿ ನಾನು. ಬಿಟ್ಬಿಟ್ಟು ಇನ್ನೊಂದು ಕರ್ಟನ್ದು ಒಳಗೆ ಸೇರಿಸ್ಕೊಂಡು ಅದರ ಒಳಗಡೆಯಿಂದ ನೋಡಿ ಅದು ಬಿಟ್ಟಿದ್ದೆಲ್ಲ ಅದನ್ನು ಈ ಥರ ಸೇರಿಸ್ಕೊಂಬಿಡಿ. ಸೇರಿಸ್ಕೊಂಬಿಟ್ಟು ಈ ಥರ ಮಾಡಿ ನೀವೇನಾದರೂ ಕರ್ಟನ್ನ ಹಾಕಿದ್ದೆ ಆದರೆ ಒಂದೇ ಕರ್ಟನ್ ಹಾಕ್ದಂಗೆ ಇರುತ್ತೆ, ಅದು ಓಪನ್ ಸಹ ಆಗೋದಿಲ್ಲ.
ತುಂಬಾ ನೀಟಾಗೂ ಕಾಣಿಸುತ್ತೆ ಫ್ರೆಂಡ್ಸ್. ಒಂದ್ಸಲ ನೀವು ಮಾಡಿ ನೋಡಿ. ನೋಡಿ, ಒಳಗಡೆಯಿಂದ ಫೋಲ್ಡ್ ಮಾಡಿ ಹಾಕಿದೆ ಅಷ್ಟೇ, ಒಂದು ಇದನ್ನು ಸೇರಿಸ್ಬಿಟ್ಟು ಫೋಲ್ಡ್ ಮಾಡಿ ಹಾಕ್ಕೊಂಡೆ. ಮತ್ತು ನೋಡಿ, ನೀವು ನಾರ್ಮಲಾಗಿ ಈ ಥರ ಹಾಕ್ಕೊಂಬಿಟ್ಟು ಮತ್ತು ನೀವೇ ನೋಡ್ಬೋದು, ಎಲ್ಲೂ ಗ್ಯಾಪ್ ಇಲ್ದಿರ ಒಂದೇ ಕರ್ಟನ್ ಥರನೇ ಇರುತ್ತೆ. ನೋಡಿ, ಚಿಕ್ಕ ಚಿಕ್ಕ ಕರ್ಟನ್ ಬಂದಾಗ ನೀವು ಎರಡೆರಡು ಕರ್ಟನ್ನ ಈ ಥರ ಜಾಯಿನ್ ಮಾಡಿ ಹಾಕಿದ್ರೆ ಯಾರಿಗೂ ಗೊತ್ತಾಗೋದಿಲ್ಲ, ತುಂಬಾ ನೀಟಾಗಿ ಬರುತ್ತೆ. ಒಂದ್ಸಲ ಟಿಪ್ಸ್ನ ಟ್ರೈ ಮಾಡಿ ಫ್ರೆಂಡ್ಸ್. ಈ ಥರ ಮಾಡೋದ್ರಿಂದ ತುಂಬಾ ನೀಟಾಗೂ ಕಾಣುತ್ತೆ. ಮತ್ತು ಎಷ್ಟೇ ಒಂದು ಅಗಳವಾಗಿರೋ ನಿಮಗೆ ಕರ್ಟನ್ ಬೇಕಾದ್ರೂ ಈ ಥರ ನೀವು ಚಿಕ್ಕ ಚಿಕ್ಕದಾಗಿರೋದನ್ನ ಜಾಯಿನ್ ಮಾಡಿಕೊಂಡು ಈ ಥರ ಅಗಲ ಮಾಡಿ ಹಾಕ್ಕೊಬೋದು. ತುಂಬ ನೀಟಾಗಿ ಕಾಣುತ್ತೆ. ತುಂಬಾ ಅಂದರೆ ಗೊತ್ತಾಗೋ ಸಹ ಇಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದೇ ಥರ ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬಂದು ನೋಡಿ, ನಾನೊಂದು ಕಬ್ಬಿಣದ ಬಾಣಲೆಯಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಬಿಟ್ಟು ಇದಕ್ಕೆ ಸ್ವಲ್ಪ ರೋಸ್ ಪೆಟಲ್ಸು ಮತ್ತು ಮೆಂತ್ಯ ಕಾಳು ಮತ್ತು ಫ್ಲ್ಯಾಕ್ಸ್ ಸೀಡ್ಸ್ನ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಇದನ್ನು ಚೆನ್ನಾಗಿ ಕುದಿಸಿದಾದ್ಮೇಲೆ ನೀವೇನು ಮಾಡಬೇಕಂತ ಹೇಳ್ತೀನಿ, ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ಇದನ್ನು ನೀವು ವಾರಕ್ಕೊಂದ್ಸಲ ಮಾಡಿದ್ದಾದರೆ ನಿಮ್ಮ ಕೂದಲು ಎಷ್ಟೇ ಉದುರ್ತಾ ಇದ್ರೂ ಮತ್ತು ನಿಮ್ಮ ಕೂದಲು ಹೇರ್ ಫಾಲ್ ಆಗೋದು ಕಂಟ್ರೋಲ್ ಆಗುತ್ತೆ ಮತ್ತು ಕೂದಲು ತುಂಬಾ ಗ್ರೋತ್ ಆಗುತ್ತೆ ಫ್ರೆಂಡ್ಸ್. ನಿಮಗೆ ಯಾವುದೇ ರೀತಿ ಡ್ಯಾಂಡ್ರಫ್ ಆಗ್ಬೋದು, ಬೇರೆ ಯಾವುದೇ ಸಮಸ್ಯೆ ಇರೋದಿಲ್ಲ. ನೋಡಿ, ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಶೋಧಿಸ್ಕೊಂಬಿಡಿ. ಶೋಧಿಸ್ಕೊಂಬಿಟ್ಟು ಇದನ್ನು ಯಾವುದಾದ್ರೂ ಒಂದು ಸ್ಪ್ರೇ ಬಾಟ್ಲಲ್ಲಿ ಹಾಕ್ಕೊಂಡು ನಿಮ್ಮ ಪೂರ್ತಿ ಕೂದಲಿಗೆ ಇದನ್ನು ಸ್ಪ್ರೇ ಮಾಡ್ಕೊಳ್ಳಿ, ಬುಡದಿಂದ ಪೂರ್ತಿ ಕೂದಲಿಗೆ. ಮತ್ತು 1 ಅವರ್ ನೀವು ಇದನ್ನು ಕೂದಲಲ್ಲಿ ಹಾಗೆ ಬಿಟ್ಟು ಮತ್ತು ಹೇರ್ ವಾಶ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಾದರೆ ಸ್ವಲ್ಪ ಮೈಲ್ಡ್ ಶಾಂಪೂನ ಹಾಕ್ಬಿಟ್ಟು ಸಹ ಹೇರ್ ವಾಶ್ ಮಾಡ್ಬೋದು. ಈ ಥರ ನೀವು 15 ದಿನಕ್ಕೊಂದ್ಸಲ ಮಾಡೋದ್ರಿಂದ ನಿಮ್ಮ ಹೇರ್ ಗ್ರೋತ್ ತುಂಬ ಚೆನ್ನಾಗಾಗುತ್ತೆ. ಒಂದ್ಸಲ ಟ್ರೈ ಮಾಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಕರೆ ಕಟ್ಟಿರೋ ಒಂದು ಪಾತ್ರೆ ಇದು. ಈ ಪಾತ್ರೆನ ಯಾವ ಥರ ನೀವು ಸುಲಭವಾಗಿ ತೊಳ್ಕೊಬೋದು ಅಂತ ನೋಡಿ. ನಾನೊಂದು ಪಾತ್ರೆಯಲ್ಲಿ ನೀರು ತಗೊಂಡು ಇದನ್ನು ಗ್ಯಾಸ್ ಮೇಲೆ ನಾವು ಫ್ಲೇಮ್ ಆನ್ ಮಾಡಿ ಇಟ್ಕೊಳ್ಳೋಣ ಫ್ರೆಂಡ್ಸ್. ಅದಾದಮೇಲೆ ಇದಕ್ಕೆ ನಾನು ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಇನ್ನೂ ಪ್ಯಾಕೆಟ್ ಇದ್ದರೆ ಅದನ್ನು ಸಹ ಇದಕ್ಕೆ ಆ್ಯಡ್ ಮಾಡ್ಕೊಬೋದು. ನೋಡಿ, ಸೋಡಾ ಹಾಕ್ಬಿಟ್ಟು ನಾನು ಸ್ವಲ್ಪ ಸೋಡಾನ ಹಾಕಿದ್ದೀನಿ. ಅದಾದಮೇಲೆ ನೋಡಿ, ಆಲ ಕಲ್ಲು ಬರುತ್ತಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ಸ್ಫಟಿಕ ಕಲ್ಲು ಅಂತಲೂ ಅಂತಾರೆ ಇದನ್ನು. ನೋಡಿ ಫ್ರೆಂಡ್ಸ್, ಇದನ್ನು ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಒಂದು ಕಲ್ಲನ್ನ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇದರಿಂದ ತುಂಬ ಚೆನ್ನಾಗಿ ಒಂದು ಕರೆ ಎಲ್ಲ ಹೊಟ್ಟೋಗೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಬಿಸಿ ಆದಮೇಲೆ ನೋಡಿ, ನೊರೆ ನೊರೆ ಥರ ಈ ಥರ ಬಂದಿದೆ ಇದು. ಇದರಲ್ಲಿ ನಾವು ಕರೆ ಏನು ಕಟ್ಟಿರುತ್ತೋ ಆ ಪಾತ್ರೆನ ಒಂದು 5 ನಿಮಿಷ ಹಾಗೆ ಬಿಟ್ಟು ಮತ್ತೆ ಇದನ್ನು ತೊಳೆಯೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ. ನೀವು ಒಂದ್ಸಲ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತೆ. ಎಷ್ಟೇ ಕರೆ ಇದ್ದರೂ ತುಂಬ ನೀಟಾಗಿ ಎದ್ದು ಬಂದುಬಿಡುತ್ತೆ, ಒಂಚೂರು ಕರೆ ಇರೋದಿಲ್ಲ. ಮತ್ತು ನೋಡಿ ಫ್ರೆಂಡ್ಸ್, ನೀವು ಜಾಸ್ತಿ ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆಯೂ ಇಲ್ಲ. ಈ ಥರ ನೋಡಿ, ಇದು ಈಗ ಫ್ಲೇಮ್ನ ಆಫ್ ಮಾಡಿಬಿಟ್ಟಿದ್ದೀನಿ. ಆಫ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಇದನ್ನು ಹಾಗೆ ಬಿಟ್ಬಿಡೋಣ. ಹಾಗೆ ಬಿಟ್ಬಿಟ್ಟು ಮತ್ತು ನೀವು ಯಾವುದಾದ್ರೂ ಒಂದು ಸ್ಕ್ರಬ್ಬರಲ್ಲಿ ಸ್ವಲ್ಪ ಸೋಪ್ ತಗೊಂಡು ನೀವು ಇದನ್ನು ಸ್ಕ್ರಬ್ ಮಾಡಿ ತೊಳ್ಕೊಂಡ್ರೆ ಸಾಕು, ತುಂಬಾ ನೀಟಾಗಿ ಹೊಟ್ಟೋಗ್ಬಿಡುತ್ತೆ. ನೋಡಿ, ಆಲ್ಮೋಸ್ಟ್ ಎಲ್ಲ ಹೊಟ್ಟೋಗ್ಬಿಟ್ಟಿದೆ ಕರೆ ಎಲ್ಲ. ಇನ್ನು ಸ್ವಲ್ಪ ಏನು ಮಿಕ್ಕಿದೆಯೋ ಅದನ್ನು ನಾವೇನು ಮಾಡಬೇಕಂದ್ರೆ ಚೆನ್ನಾಗಿ ಸ್ವಲ್ಪ ಒಂದು ನಾರು ತೊಗೊಂಡ್ಬಿಟ್ಟು, ಸೊ ನಾರ್ಮಲ್ ಆಗಿರೋ ನಾರು, ಜಾಸ್ತಿ ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆಯೂ ಇಲ್ಲ. ಜಸ್ಟ್ ಈ ಥರ ಉಜ್ಜಿಬಿಟ್ಟು ನೀವು ತೊಳೆದ್ರೆ ಸಾಕು, ತುಂಬಾ ನೀಟಾಗಿ ಕ್ಲೀನಾಗೋಗಿರುತ್ತೆ. ನೋಡಿ, ನೀವೇ ನೋಡ್ಬೋದು, ಜಾಸ್ತಿ ಏನು ನಾನು ಉಜ್ಜುತ್ತಾ ಇಲ್ಲ, ಸ್ವಲ್ಪ ಲೈಟಾಗಿ ಈ ಥರ ಸ್ಕ್ರಬ್ ಮಾಡಿದ್ರೆ ಸಾಕು, ಎಷ್ಟೇ ಕರೆ ಇದ್ದರೂ ನೀಟಾಗಿ ಹೊಟ್ಟೋಗ್ಬಿಡುತ್ತೆ ಫ್ರೆಂಡ್ಸ್. ಅದಾದಮೇಲೆ ನೀವು ಒಂದು ಚೆನ್ನಾಗಿರೋ ನೀರಲ್ಲಿ ಇದನ್ನ ತೊಳ್ಕೊಂಬಿಟ್ಟು ಇಟ್ಟರೆ ಸಾಕು, ತುಂಬ ನೀಟಾಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚಾಗಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.
ಅವಾಗ ಅವಳು.